ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
Ballari ಜಿಲ್ಲೆಯಲ್ಲಿ ಈಗ ಎರಡು ಮೂರು ದಿನದಿಂದ ಮಳೆ ಕಂಟಿನ್ಯೂ ಆಗಿ ಬರ್ತಾ ಇದೆ. ನಾವು ಎಲ್ಲೆಲ್ಲೋ ನೋಡ್ತೀವಿ, ಎಲ್ಲ ರಸ್ತೆಗಳು ಅಭಿವೃದ್ಧಿ ಮಾಡಿದ್ದೀವಿ, ಅದು ಅಭಿವೃದ್ಧಿ ಮಾಡಿದ್ದೀವಿ, ಇಲ್ಲಿ ಮಾಡಿದ್ದೀವಿ. ಇಲ್ಲಿ ತಾಲೂಕು ಆಫೀಸ್ ನೋಡ್ರಿ ಹೋಗಿ, ತಾಲೂಕು ಆಫೀಸಲ್ಲಿ ಕಾಂಪೌಂಡಲ್ಲಿ ಕಾಲಿಡೋಕ್ಕಿಲ್ಲ. ಓಲ್ಡ್ ತಾಲೂಕು ಆಫೀಸ್ ಅಲ್ಲಿ R I office, V A ಆಫೀಸ್ಗಳೆಲ್ಲ ಹಿಂದೆ ಮಾಡಿದ್ದಾರೆ. ಆ ಆಫೀಸ್ಗಳಿಗೆ ಹೋಗ್ಬೇಕಂದ್ರೆ ನಡೆಯಂಗೆ ನಡ್ಕೊಂಡು ಹೋಗೋಕ್ಕಾಗಲ್ಲ. ಅದಾದ ನಂತರ ಕೆಲವು ಇಲ್ಲಿ ಡಿ ಸಿ ಆಫೀಸ್ ಒಳಗಡೆನೂ, ಹಳೆ ಡಿ ಸಿ ಆಫೀಸ್ ಒಳಗಡೆನೂ, ಇಲ್ಲಿ ಟ್ರೆಜರಿ ಮುಂದೆ ಅಲ್ಲಿನೂ ಹೊರಗೆ ಒಳಗೆ ಬರೋಕ್ಕಾಗಲ್ಲ. ಮತ್ತು ಆಮೇಲೆ ನಮ್ಮ ಬ್ರಿಡ್ಜ್ ಹತ್ರ, ಈ ಕೆಲವೊಂದು ನಮ್ಮ ಏರಿಯಾಗಳಲ್ಲಿ ಕೆಲವೊಂದು ಆಫೀಸ್ಗಳಲ್ಲಿ, ಸರ್ಕಾರಿ ಕಚೇರಿಗಳಲ್ಲಿ ಈ ಥರ ಇದ್ದರೆ ಇನ್ನು ಹೊರಗಡೆ ಯಾವ ಥರ ಅಭಿವೃದ್ಧಿ ಮಾಡ್ತಾರೆ? ಇದು ಈಗ ಇಲ್ಲೆಲ್ಲ ಇದನ್ನೆಲ್ಲ ಸರಿಪಡಿಸ್ಬೇಕು. ಅದಾದ ನಂತರ ಎಲ್ಲೆಲ್ಲಿ ರಸ್ತೆಗಳು, ನಿನ್ನೆ ರಾತ್ರಿ ಓ ಪಿ ಡಿ ಹತ್ರ ಒಂದು ಹೋಗ್ತಾ ಇದ್ದೀವಿ, ಫುಲ್ ನೀರು. ಅಂದರೆ ಈ ಕೆಳಗಡೆ ಈ ಮುನ್ಸಿಪಾಲ್ಟಿ ಕಡೆಯಿಂದ ನೀರೇನು ರಸ್ತೆಯಿಂದ ಒಳಚರಂಡಿ ಹೋಗ್ತಾ ಎಲ್ಲ ಬ್ಲಾಕ್ ಆಗ್ಯಾವ, ರೋಡ್ ಮೇಲೆಲ್ಲ ನೀರಾಯ್ತು. ಸೊ ಹಿಂಗಾಗಿ ಇದನ್ನೆಲ್ಲ ಸ್ವಲ್ಪ ಶೀಘ್ರದಲ್ಲೇ ಈ ಮಳೆ ಬರುವಂಥ ಸಮಯ, ಈ ಟೈಮಲ್ಲಿ ಅದನ್ನೆಲ್ಲ ಕ್ಲೀನ್ ಮಾಡಿಸಿ ಅಭಿವೃದ್ಧಿ ಮಾಡ್ಬೇಕು Ballari ಅಂತೇಳಿ ಈ ಮೂಲಕ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
Ballari ನಗರದಲ್ಲಿ ಎರಡು ದಿನ, ಒಂದು ದಿನ, ಎರಡು ಮೂರು ದಿನ ಆಯಿತು, ಮಳೆ ದಿನನಿತ್ಯ ಬರದ ಬರೋದ್ರಿಂದ ರಸ್ತೆಗಳಲ್ಲಿ ಆಮೇಲೆ ಸರ್ಕಾರಿ ಕಚೇರಿಗಳಲ್ಲಿ ನೀರಿನ ಎಲ್ಲ ಕುಣಿಗಳು ತುಂಬಿ ನೀರು ಗಾಡಿಗಳು ಹೋಗ್ಲಾರ್ದಂಗೆ, ಜನಗಳು ಅಡ್ಡಾಡ್ದಂಗೆ ಭಾಳ ತೊಂದರೆ ಆಗಿದೆ. ಆಡಳಿತ ಬೇಗ ಇದನ್ನು ಸರಿಪಡಿಸ್ಬೇಕಂತೇಳಿ ನಾವು ಈಗ ಮನವಿ ಮಾಡ್ಕೊತೀವಿ ಸರ್ಕಾರಕ್ಕೆ ಅಂತ ಹೇಳ್ಬೋದು.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.